ಹಾಯ್ ಆಲ್, ಈ ವಿಡಿಯೋದಲ್ಲಿ ನಾನೇನು ಶೇರ್ ಮಾಡಿದ್ದೀನಪ್ಪ ಅಂತ ಅಂದರೆ, ನಮ್ಮ ಫ್ರೆಂಡ್ಸ್ ಜೊತೆ, ಅಂದರೆ ನಮ್ಮ SLC friends ಜೊತೆ ನಾವು ಟ್ರಿಪ್ಪಿಗೆ ಹೋಗಿದ್ವಿ. ಹೌದು, ದಾಂಡೇಲಿಗೆ ಟ್ರಿಪ್ಪಿಗೆ ಹೋಗಿದ್ವಿ. ಅಲ್ಲಿ ಆದಂಥ ಇನ್ಸಿಡೆಂಟು, ಮೆಮೊರೀಸ್ನ ಇಲ್ಲಿ ಶೇರ್ ಮಾಡಿದ್ದೀನಿ. ಮೆಮೊರೀಸ್ಗಿಂತ ನಾವು ಕಾಳಿ ರಿವರಲ್ಲಿ rafting ಮಾಡಿದಾಗ ಆದಂಥ ಮೂಮೆಂಟ್ಸ್ಗಳನ್ನ ಇಲ್ಲಿ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ದಾಂಡೇಲಿಯೆಲ್ಲ ಹೇಗೆ ಎಂಜಾಯ್ ಮಾಡಿದ್ನ ಅನ್ನೋದನ್ನ ನಾನು ಶೇರ್ ಮಾಡ್ತೀನಿ. ಬಟ್ ನಾವು ಅಲ್ಲಿ ಹೋದಾಗ ನೈಟೆಲ್ಲ ಹೇಗೆ ರೀಲ್ಸ್ ಮಾಡಿಕೊಂಡು, ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿಕೊಂಡು, ಮಾರ್ನಿಂಗ್ ಫ್ರೆಶ್ ಅಪ್ ಆಗಿ ನಾವು ಕಾಳಿ ರಿವರ್ಗೆ ಎಂಟ್ರಿ ಆಗಿದ್ದ ಮೂಮೆಂಟ್ಸ್ನ ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ನನ್ನ ಫ್ರೆಂಡು ಹೇಗೆ ನೀರಿಗೆ ಮಿಸ್ಸಾಗಿ ಆಕ್ಸಿಡೆಂಟಾಗಿ ಬಿದ್ದಳು, ಮತ್ತು ಅವಳು ಹೇಗೆ ಸೇವ್ ಆದಳು, ಅದನ್ನೆಲ್ಲ ಮೆಮೊರೀಸ್ನು ತುಂಬಾ ಭಯಂಕರವಾಗಿದೆ. ಆ ವೀಡಿಯೋಸ್ನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ನೀವೇನಾದ್ರು rafting ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ತುಂಬ ಹುಷಾರಾಗಿ ಮಾಡಿ, ತುಂಬ ಕೇರ್ಫುಲ್ಲಾಗಿ ಮಾಡಿ. ಒಂದು ಸೆಕೆಂಡಲ್ಲಿ ಏನು ಬೇಕಾದರೂ ಆಗುತ್ತೆ. ಎಂಜಾಯ್ಮೆಂಟ್ ಇರ್ಬೋದು, ಆದರೆ ನಮ್ಮ ಜೀವನೇ ಪಣಕ್ಕಿಟ್ಟು ಎಂಜಾಯ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಅದು ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ, ಬಟ್ ಆ ಥರ ಆಗೋಯ್ತು. ಬಟ್ ಸೇಫ್ ಆದಳು, ಅದೇ ಒಂದು ನೆಮ್ಮದಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಮುಂದೆ ಈ ವಿಡಿಯೋದಲ್ಲಿ ನಾನು ರೆಕಾರ್ಡ್ ಮಾಡಲ್ಲ, ಯಾಕೆ ಅಂದರೆ ಅಲ್ಲಿ ಆ ಗೈಡ್ ನಮ್ಮ ಜೊತೆ ಯಾವ ರೀತಿಯಲ್ಲಿ ಮಾತಾಡಿದ್ರು, ಎಷ್ಟು ನಮಗೆ ಕೋಪ್ರೇಟ್ ಮಾಡಿದ್ರು, ಎಷ್ಟು ಧೈರ್ಯ ತುಂಬಿದ್ರು ನೀರಲ್ಲಿ. ಫಸ್ಟ್ ಟೈಮ್ ಆ್ಯಕ್ಚುಲಿ ಇದೆಲ್ಲ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಆದ್ದರಿಂದ ನಾನು ನನ್ನ ವಾಯ್ಸ್ ರೆಕಾರ್ಡ್ನ ನಾನು ಇಲ್ಲಿ ಹಾಕಲ್ಲ. ಅಲ್ಲಿ ಮೂಮೆಂಟನ್ನು ಎಷ್ಟು ಎಂಜಾಯ್ ಮಾಡಿದ್ವಿ ಅನ್ನೋದು ಆ ರೆಕಾರ್ಡಲ್ಲೆಲ್ಲ ಫುಲ್ಲು ಶೂಟ್ ಆಗಿದೆ. ಅದರಿಂದ ನಾನು ರೆಕಾರ್ಡ್ ಮಾಡ್ತಾಯಿಲ್ಲ. ನೀವು rafting ಹೋದಾಗ ತುಂಬ ಕೇರ್ಫುಲ್ಲಾಗಿರಿ ಅಷ್ಟೇ ಹೇಳೋದು. ನಾವು 14 ಮೆಂಬರ್ಸ್ ಹೋಗಿದ್ವಿ. ಆದ್ದರಿಂದ ನಾವು ಎರಡು ಬೋಟಲ್ಲಿ ಸೆವೆನ್ ಸೆವೆನ್ ಮೆಂಬರ್ಸ್ ಕೂತ್ಕೊಂಡಿದ್ವಿ. ಹಾಗಾಗಿ ಅವರೊಂದು ಗ್ರೂಪು, ನಾವೊಂದು ಗ್ರೂಪ್ ಕೂತ್ಕೊಂಡಿದ್ವಿ. ಹಾಗಾಗಿ ಇಬ್ಬರದು ಮೆಮೊರೀಸ್, ಅಂದರೆ ನಾವು ಹೇಗೆ ಎಂಜಾಯ್ ಮಾಡಿದ್ನ ಇಲ್ಲಿ ತುಂಬ ಶೇರ್ ಆಗಿದೆ.
ಏ ಉಲ್ಟಾ, ಏ ಜಗ್ಗ, ಏ, ಹಂಗೆ.
Three times, three times cover. ಎಷ್ಟು ನೀರು ಕುಡ್ಸಿದ್ರು ಇಬ್ರು ಸೇರ್ಕೊಂಡು? ಆಯ್ತು. ಪಾವನೆಲ್ಲ ಮೂಗು ಗಂಟಲು.
ಓಕೆ, ಸ್ಟಾಪ್ ಮಾಡಿ, ಸ್ಟಾಪ್, ಸ್ಟಾಪ್ ಮಾಡಿ. ಆಯ್ತು, ಬೇಡ, ಸ್ಟಾಪ್. ಅದಕ್ಕಾಗಿ ನಾನು ಸ್ಟಾಪ್ ಅನ್ನತ್ತೀನಿ. Okay, stop paddle, stop paddles ಅಣ್ಣ. ಈಗ ಸತಿ ತಪ್ಪಬಾರ್ದು. Stop, stop. ಬೇಡ, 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 ಏನು ತಳ್ಳಬೇಡಿ, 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 ತಳ್ಳಬೇಡಿ. ಅಣ್ಣಯ್ಯ, ಸ್ವಲ್ಪ ಫಾರ್ವರ್ಡ್ ಮಾಡಿ, ನಮ್ಮವ್ರು ಮಾತ್ರ ತಳ್ಳಿ. ರೈಟ್ ಅವರು, ರೈಟ್ ಅವ್ರು ತಳ್ಳಿ, ರೈಟ್ ಅವರು. रुक रे, थांब, जाऊ तर थांब, तू कधी असते ते. ಫಾರ್ವರ್ಡ್. तुझ्या पाठीमागे मी जाऊन येलो. ಫಾರ್ವರ್ಡ್ ಮಾಡಿ ನಮ್ಮವ್ರು, ಫಾರ್ವರ್ಡ್. ಬಲ ಬದಿಯವ್ರು ಹೊಡೀರಿ ಅಣ್ಣ, ಬಲ ಬದಿಯವರು. ಏ ಅಣ್ಣ, ನೀವು ಸ್ಟಾಪ್ ಮಾಡಿ. ಬಲ ಬದಿಯವ್ರು ಹೊಡೀರಿ ಚೂರು. ರೈಟ್ನವ್ರು ಹೊಡೀರಿ. ಬಲಿ ರೈಟು, ರೈಟ್ ಒನ್ಲಿ. ತಳ್ರಣ್ಣ ನೀವು, ಬರತ್ತೆ ಈ ಕಡೆ. ಅಣ್ಣ, ಹೊಡಿ ಸ್ವಲ್ಪ ಆಗತ್ತೆ. ಓಕೆ, ಹಾಂ, ಫಾರ್ವರ್ಡ್. ಹಾಂ, ಹೊಡೀರಣ್ಣ, ಬಲ ಬದಿಯವ್ರು ಹೊಡೀರಣ್ಣ. Okay, stop, stop, stop. ಇವಾಗ ಕೇಳಿಸ್ಕೊಳ್ಳಿ, ಅವ್ರಿಗೆ ಜಾಗ ಆಯಿತು. ನನ್ನ ಬೋಟ್ನ ಎಡಬದಿಯವ್ರು ನೀವು ಎರಡು ಕಾಲು ಹೊರಗಡೆ ಕೂತ್ಕೊಳ್ಳಿ.
ಎರಡು ಕಾಲು ಹೊರಗೆ ಹಾಕಿ. ಈಗ ಎರಡು ಕಾಲು ಹಾಕಿದ್ರಾ? ಈಗ ಬಲಬದಿರು ಇವ್ರ ಹಿಂದೆ ಎದ್ದೇಳಿ, ಎದ್ ನಿಲ್ಲಿ ಎಲ್ಲರೂ ಅಲ್ಲಿ ಅವ್ರ ಕಡೆ ನೋಡಿ. ಇಲ್ಲ ಇಲ್ಲ ಲೇವೆ ಇದ್ದರ್ ಜಾನಕ್ಕೆ ಅದೇ ಒಂದು ಸೆಕೆಂಡ್ ಹಂಗೆ ನಿಲ್ಲಿ. ಇವರೆಲ್ಲ ನೆಕ್ಸ್ಟ್ ಬರ್ತಿದಾರೆ ಸಣ್ಣ ಹುಡುಗ ಪಾಪು ಇದ್ದಾನೆ ನೋಡಿ, ಅವನು ಬಂದ, ಅವನಾಗಿ ಪೋಸ್ ಎಲ್ಲ ಹೇಳ್ತಾನೆ, ನೀವು ಪೋಸ್ ಕೊಡಿ. ಹಾಂ, ಎಲ್ಲ ಹಿಂಗೆ ಮಾಡ್ಬೇಕಂತ ನೋಡಿ. ಪಡಲ್ ಬಿಡಿ, ಪಡಲ್ ಬೇಡ. ಅದು ನೋಡಿ ಅಲ್ಲಿ ಬಾಹುಬಲಿ ಥರ ಅನ್ಬೇಕಂತ, ಹಿಂಗೆ ಹಿಂಗೆ ಬೈಸಪ್ ತೋರಿಸ್ಬೇಕಂತ. ಹಾಂ, ಹೋಗ್ಲಿ ಇರಲಿ ಅಂದ್ರು ಅವರು. ಅಣ್ಣ ಒಂದು ನಿಮಿಷ ಎಲ್ಲ ನಿಲ್ಲಿ ಅವರು. ನಾ ಹೇಳ್ತಿದಾರೆ ನೋಡಿ ಅವ್ರು, ನೋಡಿ ಅವ್ರನ್ನ. ಆ ಬಾಹುಬಲಿ ಅವನದು ಶಾರುಖ್ ಖಾನ್ ಪೋಸು. ಹಾಂ ನೋಡಿ, ಅವನದು ಹಾರ್ಟ್ ಅಂತೆ, ಹಾರ್ಟು. ಹಾಂ ಹಿಂಗಂತೆ ನೋಡಿ, ಹಿಂಗೆ ಯೋ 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 ಥಮ್ಸ್ ಅಪ್. ಆಯಿತು, ಎಲ್ಲ ಒಳಗೆ ಬನ್ನಿ ಪುನಃ. ಅನಯ್ಯ, ನಾವು ಈ ಕಡೆ ದಾಟಬೇಕಾದ್ರೆ ನಮ್ಮ ಈಗ ಎಡಬದಿಯವರು ಸ್ಟ್ರಾಂಗ್ ಆಗಿ ತಳ್ಳಬೇಕು, ರೈಟ್ ನಾರ್ಮಲು. ಫಸ್ಟ್ ಈಗ ಬೋಟ್ ರಿಲೀಸ್ ಮಾಡ್ಬೇಕಾದ್ರೆ ಫಸ್ಟ್ ರೈಟ್ನವ್ರು ಫಾರ್ವರ್ಡ್ ಮಾಡ್ಕೊಳ್ಬೇಕು. ಬೋಟ್ ಈ ಕಡೆ ಬರ್ಬೇಕಾದ್ರೆ ಫಸ್ಟ್ ರೈಟ್ನವ್ರು ತಳ್ಳಿ, ಕಂಟಿನ್ಯೂ ಕಡೆ ರೈಟ್ನವ್ರು ನಾರ್ಮಲ್, ಲೆಫ್ಟ್ ಅವ್ರು ಹಾರ್ಡ್ ಪ್ಯಾಟರ್ನ್ ಮಾಡ್ಬೇಕು. ರೈಟ್ನವ್ರು ತಳ್ಳಿ, ರೈಟ್ನವರು ರೈಟ್ನವರು. ಏ ಇಲ್ಲ ಅಣ್ಣ ತಾಳೆ, ಹಲೋ, ರೈಟ್ನವ್ರು ಮಾತ್ರ ತಳ್ಳಿ. ಹಾಂ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಓಕೆ, ಬೋತ್ ಸೈಡ್, ಬೋತ್ ಸೈಡ್ ತಳ್ಳಿ. ಕರೆಕ್ಟು, ಹಂಗೆ ಆದಷ್ಟು ಹಿಂದೆ ನಾ ಬೋಟ್ ಇರತ್ತೆ ಇಲ್ಲೇ ನೋಡ್ರಿ. ತಲೆ ಸರ್ ಹಿಂದಕ್ಕೆ ಬೀಳ್ಬೇಕು ನಿಮ್ದು, ಇನ್ನು ಸಂಪೂರ್ಣ ತಲೆ ಹಿಂದಕ್ಕಿದ್ರೆ ನೀವು ಆರಾಮಾಗಿ ಹೋಗ್ತೀರಾ. ಕರೆಕ್ಟು, ತಲೆ ಹಿಂದೆ, ಕಾಲು ನೋಡಬಾರ್ದು. ಉಲ್ಟಾಗಿ ಉಲ್ಟಾಗಿ ಈಜಿ ಬರುತ್ತೆ ಉಲ್ಟಾ. ಅದೇ ರೋಲ್ ಹೊಡ್ರಿ, ರೋಲ್ ಹೊಡಿಯಮ್ಮ, ಸಂಪೂರ್ಣ ರೋಲ್ ಹೊಡಿ, ಸಂಪೂರ್ಣ ಟರ್ನ್ ಆಗಿ. ಹಾಂ, ಇವಾಗ
Okay, come on, easy forward, easy forward. ಆರಾಮಾಗಿ ಮಾಡಿ, ಸ್ಲೋ ಆಗಿ ಮಾಡಿ. Slow. Okay, fast rowing, fast rowing, fast row. ಮಾಡಿ ಮಾಡಿ ಮಾಡಿ. Stop it, stop it, stop it. Forward, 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 forward ಯಾರ್. ಮುಂದಕ್ಕೆ ಮುಂದಕ್ಕೆ.
Just look at the camera. All of you look at the camera. Just say hi. Come on, one time and chalo bolo Kali Maiya ki. Chalo bolo Kali Maiya ki. Come on, hip hip. Hooray, hip hip. Hip hip. Jai Shri Ram. Jai Shri Ram. Har Har. Har Har. What's your name, sir?
Rakesh.
Okay, back side flip. Okay, good. Next one. Okay, back side flip. No, it's okay, ma'am. No problem. Flip, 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 flip. ಎಲ್ಲರೂ ನಾರ್ಮಲ್ ಆಗಿ ಬೀಳಿ. ಅಯ್ಯ, ಬರ್ತಾರ್ರಿ, ಬರ್ತಾರೆ. ಸರ್, ನೀವು ಉಲ್ಟಾ ಬೀಳಿ. ಹೋಗಿ ಬೇಗ. Okay sir, what's your name, sir? Okay, back side flip. Okay, what's your name, sir? Okay, back side flip. Ma'am, you. Okay, back side flip. Back side ಇದಾರಲ್ಲಿ ನಿಮ್ ಜನ ಇದ್ದಾರೆ ಮೇಡಮ್. ಬಾಯ್ ಓಪನ್ ಮಾಡಬೇಡ್ರಿ. ಬಾಯ್ ಓಪನ್ ಯಾಕೆ ಮಾಡ್ತಾ ಇದ್ದೀರಾ? ಅಷ್ಟೆಲ್ಲ ಮೊಸಳೆ ತರ ಬಾಯಿ ತೆಗಿತಾ ಇದಾರೆ ಅವರು. ಎಲ್ಲ ನೀರು ಬೋಸ್ ಅಂತ ಹೋಗ್ತದೆ. ಹೋಗಿ ಮ್ಯಾಮ್, ಎರಡು ಕಾಲು ಹೊರಗಾಕಿ, ಎರಡು ಕಾಲು ಹೊರಗಾಕಿ. Just what your name, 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 name? Okay, back side jump, jump, jump. Okay, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಲೋ ಗೈಸ್, ಸ್ವಲ್ಪ ಜನ ಮುಂದೆ ರೋಪ್ ಇಟ್ಕೊಳ್ಳಿ, ಸ್ವಲ್ಪ ಜನ ಅವ್ರ ಹಿಂದೆ ಹೋಗಿ. ನೀವು ಅವ್ರ ಬ್ಯಾಕ್ ಸೈಡ್ ಪಿಲ್ಲೋ ಬನ್ನಿ, ಎರಡು ಜನ ಬನ್ನಿ. ಆ ಕಡೆ ಹೋಗಿ, ಆ ಕಡೆ ಹೋಗಿ ಸರ್, ಆ ಕಡೆ ಹೋಗಿ ಸರ್, ಸರ್ ಆ ಕಡೆ ಹೋಗಿ ಸರ್, ಅವ್ರ ಹಿಂದೆ ಹೋಗಿ ಸರ್, ಸರ್ ಅವ್ರ ಹಿಂದೆ ಹೋಗಿ. ನಿಮ್ಮ ಟೀಚರ್ ಅವ್ರ ಹಿಂದೆ ಬ್ಯಾಕ್ ಸೈಡ್ ಜಾಕೆಟ್ ಇಟ್ಕೊಳ್ಳಿ, ಶೋಲ್ಡರ್ ಬ್ಯಾಕ್ ಜಾಕೆಟ್ ಇಟ್ಕೊಳ್ಳಿ, ಇದು ಪಿಲ್ಲೋ ಇಟ್ಕೊಳ್ಳಿ. Okay, good. Come on, one time and Coca Cola Pepsi Dandeli sexy. Okay, and one time and chalo bolo Coca Cola Pepsi, Coca Cola Pepsi, Dandeli sexy, Dandeli sexy. चलो बोलो काली मैया की, चलो बोलो काली मैया की. Okay, stop it. Come on, faster. Come on and get down, get down, get.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಅವ್ರಿಗೆ ಇಟ್ಕೊಳ್ಳಿ, ಅವ್ರಿಗೆ ಇಟ್ಕೊಳ್ಳಿ, ಅವ್ರಿಗೆ ಇಟ್ಕೊಳ್ಳಿ. ಬಿಡಿ ಸರ್, ಅವ್ರಿಗೆ ಬಿಡಿ. ಮೇಡಮ್ ಅವ್ರಿಗೆ ಬಿಡಿ, ಮೇಡಮ್ ಅವ್ರಿಗೆ ಬಿಡಿ. ಕೊಡಿ, ಬಿಡಿ ಸರ್, ಅವ್ರಿಗೆ ಬಿಡಿ. ಮೇಡಮ್ ಅವ್ರಿಗೆ ಬಿಡಿ, ಮೇಡಮ್ ಅವ್ರಿಗೆ ಬಿಡಿ, ಮೇಡಮ್ ಅವ್ರಿಗೆ ಬಿಡಿ. ತಗೊಳ್ಳಿ, ಎರಡು ಕೈಲಿ ಹೆಲ್ಮೆಟ್ ತಗೊಳ್ಳಿ ಅದು. ರಿಲ್ಯಾಕ್ಸ್, ರಿಲ್ಯಾಕ್ಸ್. ಪೆಡಲ್ ತಗೊಳ್ಳಿ, ಪೆಡಲ್ ತಗೊಳ್ಳಿ.
ಒಂದೇ ಒಂದೇ ನಿಮಿಷ, ಏನೋ ಕಿರ್ಚಾಡ್ಬೇಡಿ, ಏನಾಗಲ್ಲ. ಎಲ್ಲರೂ ನೋಡಿ, ಯಾರು ಇದಿಲ್ಲ, ಅವ್ರು ಬರಲಿ. ಬಾ, ನಾ ಬೇಕು ಬಂದು. ಅಣ್ಣ, ಎಲ್ಲರೂ ಕೇಳಿಸ್ಕೊಳ್ಳಿ. ಗೊಂತಲ ಕಡೆ ಗುಲ ಗುಲ ಗುಲ. ಎಲ್ಲರೂ ಕೇಳಿಸ್ಕೊಳ್ಳಿ. ನೀವು ಎಲ್ಲರೂ ತುಂಬ ಚೆನ್ನಾಗಿ ಪ್ಯಾಡ್ಲಿಂಗ್ ಮಾಡಿದ್ದೀರ. ಅದಕ್ಕೋಸ್ಕರ ಎಲ್ಲರಿಗೆ ತುಂಬ ತುಂಬ ಧನ್ಯವಾದಗಳು sir. Thank you for nice paddling, everybody.
Thank you.
Okay sir. ಇದನ್ನು ರೈಡ್ ನೀವು ಎಂಜಾಯ್ ಮಾಡಿದ್ರಂತ ಅನ್ಸ್ಕೊಳ್ತೀನಿ. ಎಂಜಾಯ್ ಆಯ್ತಾ ಸರ್?
ಸೂಪರ್.
ಓಕೆ ರೀ.
ಅಣ್ಣ, ಅರೆ ಖುಷಿ ರೌಂಡು.
ನನ್ನ ಫ್ರೆಂಡು ನೀರಿಗೆ ಬಿದ್ದಾಗ ಸ್ವಲ್ಪ ಭಯ ಪಟ್ಟಿದ್ಲು. ಆಮೇಲೆ ನಾರ್ಮಲಾಗಿ ಸರಿ ಹೋದ್ಲು. ಏನೋ ತೀರಾ ಅಂತ ದೊಡ್ಡ ತೊಂದರೆ ಏನೂ ಆಗಲಿಲ್ಲ. Thanks god. ಅಲ್ಲಿಂದ ಬಂದು ನಾವು ರೆಸಾರ್ಟಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಫುಲ್ ಎಂಜಾಯ್ ಮಾಡಿದ್ವಿ. ನೋಡಿ, ಆರಾಮಾಗಿ ಎಷ್ಟು ಖುಷಿಯಾಗಿದ್ದಾಳೆ, ನಾರ್ಮಲಾಗಿ ಆರಾಮಾಗಿದ್ಲು. ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching.